ನಮಸ್ತೆ, welcome to the channel. ನಾನಿವತ್ತು ಒಂದೆಲಗದ ಎಲೆ ಅಥವಾ ಬ್ರಾಹ್ಮಿ ಎಲೆ ಅಂತ ಕೂಡ ಹೇಳ್ತೀವಿ ಇದಕ್ಕೆ. ಆ ಎಲೆಯ ಲೇಹ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದು ಮಕ್ಕಳ ನೆನಪಿನ ಶಕ್ತಿಗೆ ತುಂಬಾ ಒಳ್ಳೆಯದು, ಬುದ್ಧಿಶಕ್ತಿಯನ್ನು ತುಂಬ ಚುರುಕುಗೊಳಿಸುತ್ತೆ ಇದು. ಹಾಗಾದರೆ ಇದರ ಮಾಡೋ ವಿಧಾನವನ್ನು ನೋಡ್ಕೊಂಡು ಬರೋಣ ಬನ್ನಿ. ಇದಕ್ಕೆ ಮುಖ್ಯವಾಗಿ ಒಂದೆಲಗದ ಎಲೆ ಬೇಕಾಗತ್ತೆ. ನಾನಿದಕ್ಕೆ ಎಲೆಯ ಸಮೇತ ಬೇರು ಮತ್ತು ಗೆಡ್ಡೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಎಲೆಗಿಂತನೂ ಬೇರು ಮತ್ತು ಗೆಡ್ಡೆಯಲ್ಲಿ ತುಂಬ ಔಷಧೀಯ ಗುಣ ಇರುತ್ತೆ. ಇದನ್ನು ನಾನು 5ರಿಂದ 6 ಸಲ ಚೆನ್ನಾಗಿ ತೊಳ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೊಂದು ಪೌಡರ್ ರೆಡಿ ಮಾಡ್ಕೊಳ್ಬೇಕು. ಇಲ್ಲಿ 10ರಿಂದ 15ರಷ್ಟು ಬಾದಾಮಿ, ಹಾಗೆ ಒಂದು 8ರಿಂದ 10 ಲವಂಗ, 2 ಏಲಕ್ಕಿ, ಹಾಗೆ ಒಂದು 15 ಕಾಳಷ್ಟು ಕಾಳು ಮೆಣಸನ್ನು ಬಳಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಮೊದಲಿಗೆ ಬಾದಾಮಿ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಏಲಕ್ಕಿ ಮತ್ತು ಲವಂಗ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಕಾಳು ಮೆಣಸನ್ನು ಹಾಕ್ಕೊಂಡು ಇದನ್ನು ನೈಸಾಗಿ ಒಂದು ಪೌಡರ್ ರೆಡಿ ಮಾಡ್ಕೊಳ್ಬೇಕು. ಇವಾಗ ನೋಡಿ, ಪೌಡರ್ ರೆಡಿಯಾಗಿದೆ. ಈ ಥರ ನೈಸಾಗಿರಬೇಕು ಪೌಡರ್. ಇವಾಗ ಇದನ್ನು ಒಂದು ಬೌಲಿಗೆ ಎತ್ತಿಟ್ಕೊಳ್ಳೋಣ. ಇವಾಗ ನಾವು ಒಂದೆಲಗದ ಸೊಪ್ಪನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಮಿಕ್ಸಿ ಜಾರಿಗೆ ಹಾಕೊಳ್ಳೋದಕ್ಕಿಂತ ಮುಂಚೆ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಮಿಕ್ಸಿ ಜಾರಿಗೆ ಹಾಕೋದಕ್ಕೆ ಈಸಿ ಆಗುತ್ತೆ ಆವಾಗ. ಈ ಒಂದೆಲಗದ ಸೊಪ್ಪನ್ನು ನಾವು ಈಸಿಯಲ್ಲಿ ಮನೆಯಲ್ಲಿ ಪಾಟ್ಗಳಲ್ಲಿ ಹಾಕ್ಕೊಂಡು ಬೆಳೆಸ್ಕೊಳ್ಬೋದು. ಇದರ ಚಟ್ನಿ ಮಾಡ್ಕೊಳ್ಬೋದು, ಹಾಗೆ ತಂಬುಳಿಯನ್ನು ಮಾಡ್ಕೊಳ್ಬೋದು. ಬಹಳಷ್ಟು ಪ್ರಯೋಜನಕಾರಿಯಾದಂತಹ ಔಷಧೀಯ ಗುಣಗಳಿವೆ ಇದರಲ್ಲಿ. ಇಲ್ಲಿ ನೋಡಿ, ಇದು ಒಂದೆಲಗದ ಗೆಡ್ಡೆ. ಇದನ್ನು ಒಣಗಿಸಿಬಿಟ್ಟು ಚಿಕ್ಕ ಮಕ್ಕಳಿಗೆ ಜೇನುತುಪ್ಪದೊಂದಿಗೆ ತೇದಿ ಕೊಡೋದ್ರಿಂದ ಮಕ್ಕಳ ಸ್ಮರಣ ಶಕ್ತಿಯನ್ನು ಇಂಪ್ರೂವ್ ಮಾಡ್ಬೋದು. ಈಗ ನಾನು ಈ ಒಂದೆಲಗದ ಸೊಪ್ಪನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ಇವಾಗ ರುಬ್ಬಿಟ್ಟಂತಹ ಒಂದೆಲಗದ ಸೊಪ್ಪನ್ನು ನಾವೊಂದು ಬಟ್ಟೆ ಸಹಾಯದಿಂದ ಚೆನ್ನಾಗಿ ಹಿಂಡಿ ಸೋಸ್ಕೊಳ್ಬೇಕು. ನಮ್ಗೆ ಇದರಲ್ಲಿರುವಂತಹ ರಸ ಮಾತ್ರ ಬೇಕಾಗಿರೋದು, ಇದರ ಚರಟವನ್ನು ಬಿಸಾಕುವಂಥದ್ದು. ಇವಾಗ ನೋಡಿ, ರಸ ಎಲ್ಲ ಹಿಂಡಿ ತೆಗೆದಾಯಿತು. ಇವಾಗ ನೋಡಿ, ಒಲೆ ಮೇಲೆ ಒಂದು ಬಾಣಲೆ ಬಿಸಿಗಿಟ್ಕೊಂಡಿದ್ದೀನಿ. ಇದಕ್ಕೆ ನಾವು ತೆಗೆದಿಟ್ಟಂತಹ ಒಂದೆಲಗದ ಸೊಪ್ಪಿನ ರಸ ಹಾಕ್ಕೊಳ್ಬೇಕು. ಇವಾಗ ನೋಡಿ, ಇದು ಲೈಟಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಇದು ಚೆನ್ನಾಗಿ ಕುದಿಯೋದಕ್ಕೆ ಆರಂಭ ಆದಾಗ ನಾವು ಪುಡಿ ಮಾಡಿಟ್ಕೊಂಡಂತಹ ಡ್ರೈ ಫ್ರೂಟ್ಸ್ ಪೌಡರನ್ನು ಸೇರಿಸ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಇದಕ್ಕೆ ನಾವು ಬೆಲ್ಲ ಸೇರಿಸ್ಕೊಳ್ಬೇಕು. ನಾನಿಲ್ಲಿ 1 ಕಪ್ಪಷ್ಟು ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಒಂದು ಸ್ವಲ್ಪ ಜಾಸ್ತಿ ಸೇರಿಸ್ಕೊಳ್ಬೇಕು, ಯಾಕೆಂದರೆ ಒಂದೆಲಗದ ಸೊಪ್ಪಿನ ರಸ ಸ್ವಲ್ಪ ಒಗ್ಗರು ಹಾಗೆ ಕಹಿ ಅಂಶ ಹೊಂದಿರುತ್ತೆ. ಅದಕ್ಕೋಸ್ಕರ ಬೆಲ್ಲ ಸ್ವಲ್ಪ ಜಾಸ್ತಿ ಇರಬೇಕು.
ಇವಾಗ ಇದು ಚೆನ್ನಾಗಿ ಕುದ್ದು ಇದು ಗಟ್ಟಿಯಾಗಬೇಕು. ನೀರಿನ ಅಂಶ ಎಲ್ಲ ಕಡಿಮೆ ಆಗಿ ಇದು ಪಾಕದ ಹದಕ್ಕೆ ಬರಬೇಕು, ಅಂದರೆ ಲೇಹದ ಹದಕ್ಕೆ ಬರಬೇಕು. ಇವಾಗ ನೋಡಿ, ಇದು ಗಟ್ಟಿಯಾಗ್ತಾ ಬರ್ತಾ ಇದೆ. ಇದನ್ನು ನೀವು ಮಾಡಿಟ್ಟು 1 ತಿಂಗಳವರೆಗೆ ಕೂಡ ಹಾಗೇನೆ ಹೊರಗಡೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಏನೂ ಹಾಳಾಗೋದಿಲ್ಲ. ಶಾಲೆ ಹೋಗುವಂಥ ಮಕ್ಕಳಿಗೆ ಈ ಲೇಹವನ್ನು ದಿನಾಲು 1 ಚಮಚ ಕೊಡೋದ್ರಿಂದ ಅವರ ಬುದ್ಧಿಶಕ್ತಿ ತುಂಬಾ ಚುರುಕಾಗತ್ತೆ. ಇದು ಬರೀ ಮಕ್ಕಳಿಗೆ ಮಾತ್ರ ಅಂತಲ್ಲ, ದೊಡ್ಡವರಿಗೆ ಅಥವಾ ವಯಸ್ಸಾದವರಿಗೂ ಕೂಡ ಕೊಡ್ಬೋದು. ವಯಸ್ಸಾದವರಿಗೆ ಬರ್ತಾ ಬರ್ತಾ ನೆನಪಿನ ಶಕ್ತಿ ತುಂಬ ಕಡಿಮೆ ಆಗ್ತಾ ಬರುತ್ತೆ. ಅಂಥವರಿಗೆ ಕೂಡ ಇದನ್ನು ಕೊಡೋದ್ರಿಂದ ನೆನಪಿನ ಶಕ್ತಿಯನ್ನು ಇಂಪ್ರೂವ್ ಮಾಡ್ಕೊಳ್ಬೋದು. ಇವಾಗ ನೋಡಿ, ಇದು ದಪ್ಪ ಆಗ್ತಾ ಬಂದಿದೆ. ಈ ಕನ್ಸಿಸ್ಟೆನ್ಸಿಗೆ ಬರಬೇಕು.
ಇದು ತಣ್ಣಗಾದ ನಂತರ ಮತ್ತೆ ಇನ್ನೂ ದಪ್ಪಗಾಗತ್ತೆ.
ಇವಾಗ ನೋಡಿ, ಒಂದೆಲಗದ ಲೇಹ ರೆಡಿಯಾಗಿದೆ. ಇದನ್ನು ಗಾಜಿನ ಪಾತ್ರೆ ಅಥವಾ ಸ್ಟೀಲ್ ಪಾತ್ರೆಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೆನಪಿನ ಶಕ್ತಿ ವೃದ್ಧಿಸುವಂತಹ ಒಂದು ದಿವ್ಯ ಔಷಧ ಅಂತಲೇ ಹೇಳ್ಬೋದು ಇದನ್ನು. ಇದಕ್ಕೆ ಬಾದಾಮಿ ಸೇರಿಸಿರೋದ್ರಿಂದ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ತುಂಬಾ ಮುಖ್ಯ. ಹಾಗೆ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you for watching.